1960ರಿಂದ ಈ ಮಗ್ಗೆ ಮನೆ ಶುರುವಾಗಿತ್ತು. PUC ಓದಬೇಕಾದ್ರೆ ಇದೊಂದು ವಿಚಾರ ನಿಮ್ಗೆ ಹೇಳಲೇಬೇಕು ನಾನು. ಹಾಸನದಲ್ಲಿ ಒಂದು ಚಲನಚಿತ್ರ ಬಂತು. ಅವಾಗಿನ್ನೂ ವೈಟ್ ಆ್ಯಂಡ್ ಬ್ಲ್ಯಾಕೇ ಇತ್ತು. ಆಗ ಈ ಪಿಕ್ಚರು ಕಲರ್ ಕಲರಾಗಿ ಬಂತು. ನಾನು PUC, first PUC ಓದ್ತಾ ಇದ್ದೆ. ಆ ಪಿಕ್ಚರು ಬಂಗಾರದ ಮನುಷ್ಯ ಅಂತ ಹೇಳಿ ನೀವೆಲ್ಲ ಮೋಸ್ಟ್ಲಿ ನೋಡಿರ್ತೀರಿ ಅಂತ ಅನಿಸ್ಕೊಳ್ತೀನಿ. ಅದನ್ನು ಒಂದು ಸಾರಿ ನಾನು ನೋಡಿದೆ. ನನಗೆ ನಾನು ಸಾಮಾನ್ಯವಾಗಿ ಪಿಕ್ಚರನ್ನು ನಾನು ಹೋಗಿ ನೋಡೋದೇ ಇಲ್ಲ, ಭಾಳ ಅಪರೂಪ. ಆಮೇಲೆ ಇನ್ನೊಂದು ಸಾರಿ ಹೋಗಿ ನೋಡಬೇಕು ಅನ್ನಿಸ್ತು, ನೋಡಿದೆ. <laughs> ಒಂದಿನ ಕಾಲೇಜಿಗೆ ಚಕ್ಕರ್ ಹೊಡೆದು ಮತ್ತು ನೋಡಬೇಕು ಅನ್ನಿಸ್ತು, ಹೋಗಿ ಮೂರನೇ ದಿನ ನೋಡಿದ ಮೇಲೆ, ಮೂರು ಸಾರಿ ನೋಡಿದ ಮೇಲೆ ನಾನು ಅಲ್ಲೇ ಸ್ಟಿಕಾನ್ ಆದೆ. ನಾನು ಹೋಗಿ ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗೆ ನೆರವಾಗಬೇಕು, ಇಲ್ಲಿಂದ ಮುಂದೆ ನಾನು ವ್ಯವಸಾಯನೇ ನಂಬಬೇಕು, ಅದೇನು ಬಂಗಾರದ ಮನುಷ್ಯ ನಾನು ಅಲ್ಲಿ ನೋಡಿದ್ನೋ, ನಾನು ಹೋಗಿ ನಮ್ಮ ತೋಟನ, ನಮ್ಮ ಬಂಗಾರದ ಮನುಷ್ಯನ, ನಮ್ಮ ಮನೇನ, ನಮ್ಮ ಫ್ಯಾಮಿಲಿನ ನಾನು ಎತ್ತಬೇಕು ಅಂಥೇಳಿ ಅವತ್ತು ನಾನು ತೀರ್ಮಾನ ಮಾಡಿ ಡಿಸೈಡ್ ಮಾಡಿದೆ.
ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ರಂಗಸ್ವಾಮಿ ಸರ್ದು ಒಂದು ವಿಡಿಯೋ ನೋಡಿದ್ವಿ, ಬಂಗಾರದ ಮನುಷ್ಯ ಫಿಲ್ಮಿಂದ ಹೇಗೆ ಇನ್ಸ್ಪಿರೇಷನ್ ಆಯಿತು ಅಂತ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ನಾವು ಲಾಸ್ಟ್ ವೀಕ್ ಆ ವಿಡಿಯೋ ಕೂಡ ಮಾಡಿದ್ವಿ ನೋಡಿ. ಅದೇನೇ ಮಗ್ಗೆ ಮನೆ ಪ್ಲಾಂಟೇಶನ್ ಅಂತ ಹಾಸನ ಹತ್ತಿರ ಇರುವಂಥದ್ದು. ನಾವು ತುಂಬ ಲೆಂತ್ ಇರೋದ್ರಿಂದ ಅರ್ಧ ವಿಡಿಯೋ ಅಷ್ಟೇ ಮಾಡಿದ್ದೀವಿ. ಇವತ್ತು ಇನ್ನು ನೆಕ್ಸ್ಟ್ ವಿಡಿಯೋ ಮಾಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ. ಇದೊಂದು ಲಕ್ಷ್ಮೀ ಫಾರ್ಮ್ ಅಂತ, ಅವರೇನು ಆಕಳನ್ನು ಸಾಕಿದ್ದಾರೆ, ಆ ಥರ ಗೋಶಾಲೆ ಇರುವಂಥ ಜಾಗ. 200ಕ್ಕಿಂತಲೂ ಹೆಚ್ಚಿಗೆ ಜಾಗ ವಿಸ್ತೀರ್ಣ ಇದೆ ಅಂತ ಹೇಳಿದ್ರು. ಒಳಗಡೆಗೆ ಒಂದು ಗೋಶಾಲೆ ಇದೆಯಂತೆ. ನಾವಿವಾಗ ಎಂಟ್ರ್ ಆಗ್ತಾ ಇದ್ದೀವಿ. ಅಕ್ಕಪಕ್ಕದಲ್ಲಿ ಇವನ್ ಕಾಫಿ ಗಿಡ ಇದೆ, ಇವನ್ ತೆಂಗಿನ ಮರ ಕಾಣ್ತಾ ಇದೆ, ಇವನ್ ಶ್ರೀಗಂಧದ ಗಿಡಗಳನ್ನು ನಾವು ಕಾಣ್ತಾ ಇದ್ದೀವಿ. ಒಳ್ಳೊಳ್ಳೆ ಶ್ರೀಗಂಧ ತುಂಬೋಗಿದೆ ನೋಡಿ. ಲೆಫ್ಟು ರೈಟು ಎರಡೂ ಶ್ರೀಗಂಧ ಗಿಡಗಳು ತುಂಬೋಗಿದೆ. ನನ್ನ ಹಿಂದೆ ಮತ್ತು ಮುಂದೆ ಕಾರ್ ಇರೋದ್ರಿಂದ ನಾನು ನಿಲ್ಲಿಸ್ಕೊಂಡು ಶ್ರೀಗಂಧ ಗಿಡನ ತೋರ್ಸೋಕ್ಕಾಗ್ತಾ ಇಲ್ಲ. ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ಒಂದು ರಸ್ತೆ ಇದೆ, ಆ ರಸ್ತೆ ತೋಟದ ಒಳಗಡೆ ಇರುವಂಥ ರಸ್ತೆ ಇದು. ಶ್ರೀಗಂಧ ಗಿಡ ಇದೆ, ಹಲಸಿನ ಮರ ಇದೆ, ಬೇರೆ ಬೇರೆ ಹಣ್ಣಿನ ಮರಗಳಿದೆ. ಕಾಫಿ ಅಂತೂ ಅದ್ಭುತವಾಗಿದೆ, ತುಂಬಾ ಗೊಂಚು ಗೊಂಚಲಾಗಿ ಕಾಫಿ ಬಂದಿದೆ, ನೋಡ್ಬೋದು. ಇವಾಗೇನು ನಾವು ಸುಮಾರು ಹತ್ತಿರ ಹೋಗ್ತಾ ಇದ್ದೀವಿ, ತುಂಬ ದೂರ ಬಂದಾಯಿತು. ಇನ್ನೊಂದು ಸ್ವಲ್ಪ ದೂರದಲ್ಲಿ ಇದು ಗೋಶಾಲೆ ಇದೆ ಅಂತ ಹೇಳಿದರು, ಅಲ್ಲಿ ಹೋಗೋಣ ಸ್ನೇಹಿತರೆ.
ನನಗೆ ಕುದುರೆ ಅಂದರೆ ತುಂಬಾ ಇಷ್ಟ. ಇಲ್ಲಿ ಆಕಳ ಸಾಕಿದ್ದಾರೆ. ಆ ಆಕಳ ಮಾಡಿದಂಥ ಒಂದು ಗೋಶಾಲೆಗೆ ಹೋಗೋ ಜಾಗದಲ್ಲಿ ಅವರು ಈ ಥರ ಕುದುರೆ ಕೂಡ ಸಾಕಿದರು. ಒಂದು ಕಪ್ಪು ಮತ್ತು ಇನ್ನೊಂದು ಬಿಳಿಪಿಂದು ಸುಂದರವಾದ ಎರಡು ಕುದುರೆಗಳಿತ್ತು. ಇದನ್ನು ನೋಡಿ ನಾನು ಒಂದು 10 ನಿಮಿಷ ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ನನಗೂ ಕೂಡ ತುಂಬ ಇಷ್ಟ ಇದೆ, ನಾನು ಲೈಫಲ್ಲಿ ಒಂದು ಕುದುರೆ ತಗೋಬೇಕು ಅಂತ. ಎಷ್ಟು ಸುಂದರವಾಗಿದೆ ಈ ವೈಟ್ ಹಾರ್ಸು. ತುಂಬ ದೊಡ್ಡದಂಥ ಗೋಶಾಲೆ. ನೋಡಿ ಸ್ನೇಹಿತರೆ, ಇಲ್ಲೊಂದು ಮಷೀನನ್ನು ನೇತಾಕಿದ್ದಾರೆ. ಇವಾಗ ಹಸುಗೇನಾದರೂ ಮೈ ಕೆರೆತ ಬಂದರೆ ನೋಡಿ ಸ್ನೇಹಿತರೆ, ಈ ಥರ ಅದಕ್ಕೆ ಟಚ್ ಮಾಡಿದರೆ ಅದು ತಿರುಗುತ್ತೆ. ಸೊ ಅದರಿಂದ ಮೈಯನ್ನು ಪರ್ಚ್ಕೋಬೋದು. ಫುಲ್ಲಿ ಹೈಟೆಕ್ ಗೋಶಾಲೆ ಅಂತ ಹೇಳ್ಬೋದು. ಇಲ್ಲಿ 1000ಕ್ಕೂ ಹೆಚ್ಚಿಗೆ ಹಸು ಇದೆ ಅಂತ ಹೇಳ್ತಾ ಇದ್ರು. ತುಂಬ ಚೆನ್ನಾಗಿದೆ, ಎಲ್ಲ ಆಟೋಮೇಷನ್ ಮಾಡಿದ್ದಾರೆ. ಇವಾಗ ಅದಕ್ಕೆ ಫೀಡಿಂದ ಹಿಡಿದು ಯಾವುದೆಲ್ಲ ಅದರದ್ದು ಕೆಲಸಗಳಿರುತ್ತವೆ ಎಲ್ಲ ಕೂಡ ಆಟೋಮೇಷನ್ ಆಗಿದೆ. ತುಂಬ ವಿಸ್ತಾರವಾಗಿರುವಂಥ ಇದೊಂದು ಗೋಶಾಲೆ. ಎಲ್ಲ ಹಸುಗಳನ್ನು ಇವರು ಕಟ್ಟಾಕ್ತಾ ಇಲ್ಲ, ಎಲ್ಲ ಹಸುಗಳನ್ನು ಬಿಟ್ಟೇ ಸಾಕ್ತಾ ಇದ್ದಾರೆ. ಅಂದರೆ ಕೊರಳಿಗೆ ದಾರ ಹಾಕಿ ಹಸುಗಳನ್ನು ಸಾಕ್ತಾ ಇಲ್ಲ. ಇದರಲ್ಲಿ ಆರಾಮಾಗಿ ಓಡಿಕೊಂಡು ಇರುತ್ತೆ. ಈ ಥರ ಮಣ್ಣನ್ನು ಅವರು ಬಳಸ್ತಾ ಇದ್ದಾರೆ. ಏನು ಹಸು ಸಗಣಿ ಹಾಕತ್ತೆ, ಆ ಸಗಣಿ ಈ ಮಣ್ಣಲ್ಲಿ ಬೆರ್ತೋಗುತ್ತೆ. ಅವ್ರು ಹೇಳ್ತಾ ಇದ್ರು, ಬೆಳಗ್ಗೆ ಪ್ರತಿ ದಿವಸನೂ ಅದರಲ್ಲಿ ಟ್ರ್ಯಾಕ್ಟ್ರ್ ಹಾಕಿ ಆ ಮಣ್ಣನ್ನು ಹೂಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಅಂದರೆ ಸಗಣಿನ ಅವರು ತೆಗೆದು ಆಚೆ ಹಾಕ್ತಾ ಇಲ್ಲ, ಅಲ್ಲೇ ಟ್ರ್ಯಾಕ್ಟ್ರಲ್ಲಿ ಹೂಡ್ಕೊಂಡು ಸಗಣಿನ ಮಣ್ಣಿಗೆ ಮಿಕ್ಸ್ ಮಾಡ್ತಾರೆ. ಅದರಿಂದ ಒಳ್ಳೆಯ ಕಾಂಪೋಸ್ಟ್ ಗೊಬ್ಬರ ಕೂಡ ಅವರಿಗೆ ತಯಾರಾಗುತ್ತೆ. ಇವಾಗ ಒಂದು 6 ಮಂತಿಗೋ 7 ಮಂತ್ಸಿಗೋ ಆ ಮಣ್ಣನ್ನು ತೋಟಕ್ಕೆ ಹಾಕಿ ಬೇರೆ ಮಣ್ಣನ್ನು ಇಲ್ಲಿಗೆ ಹಾಕ್ತೀನಿ ಅಂತ ಅವರು ಹೇಳ್ತಾಯಿದ್ರು. ತುಂಬ ಅದ್ಭುತವಾಗಿದೆ, ತುಂಬ ವಿಸ್ತಾರವಾದಂಥ ಒಂದು ಗೋಶಾಲೆ. 1000ಕ್ಕಿಂತನೂ ಹೆಚ್ಚಿಗೆ ಆಕಳಿರುವಂಥ ಒಂದು ಗೋಶಾಲೆನ ನಾನು ಇನ್ನೂ ತನಕ ನೋಡಿರಲಿಲ್ಲ, ಇವಾಗ ನೋಡ್ತಾ ಇದ್ದೀನಿ. ತುಂಬ ಅದ್ಭುತವಾಗಿದೆ. ನೋಡಿ, ಮೇವು ಕೂಡ ಅಲ್ಲಿ ಒಂದು ಮಷೀನಲ್ಲಿನೇ ಹಾಕ್ತಾ ಇದ್ದಾರೆ. ಇವಾಗ ಆ ಮಷೀನನ್ನು ನಾವೆಲ್ಲ ಬಂದಿರೋದ್ರಿಂದ ಅದನ್ನು ನೋಡೋಕ್ಕಾಗ್ತಾ ಇಲ್ಲ. ಆದರೆ ಮಷೀನಲ್ಲಿನೇ ಎಲ್ಲ ಮೇವುಗಳನ್ನು ಹಾಕ್ತಾರೆ, ಮ್ಯಾನ್ಯುವಲ್ ಇಂಟ್ರಾಕ್ಷನ್ನೇ ಇಲ್ಲ ಅಂತ ಅವ್ರು ಹೇಳ್ತಾಯಿದ್ರು. ಪ್ರತಿ ದಿವಸ ಸಂಜೆ ಆದ ತಕ್ಷಣ ಇದೊಂದು ಹಾಲು ಕರೆಯುವಂಥ ಜಾಗ. ಇದು ಪೂರ್ತಿ ಆಟೋಮೇಷನ್ ಆಗಿರುವಂಥದ್ದು, ಕಂಪ್ಯೂಟರೈಸ್ಡು. ಇವಾಗ ಹಸುವಿನ ಏನಾದರೂ ಅವರಿಗೆ ಏನಾದರೂ ಹುಷಾರಿಲ್ವಾ ಅಥವಾ ಏನಾದರೂ ಸಮಸ್ಯೆ ಇದೆಯಾ ಎಲ್ಲದೂ ಕೂಡ ಇದು ಕಂಪ್ಯೂಟ್ರ್ ರೆಕಾರ್ಡ್ ಮಾಡುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಇಲ್ಲಿ ಒಂದು ಸಲಕ್ಕೆ 24 ಹಸು ಬಂದು ನಿಂತ್ಕೊಳ್ಬೋದು. 24 ಹಸುನ ಆಟೋಮೇಷನಲ್ಲಿ ಆ ಹಾಲು ಕರೆದು ಈ ಥರ ಅದು ಪೈಪ್ಲೈನ್ ಮುಖಾಂತರ ಹಾಲು ಹಿಂದ್ಗಡೆ ಇರುವಂಥ ಒಂದು ಟ್ಯಾಂಕಿಗೆ ಹೋಗುತ್ತೆ. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ದೊಡ್ಡದಾಗಿರುವಂಥ ಒಂದು ಮಿಲ್ಕ್ ಟ್ಯಾಂಕ್ ಇದೆ, ಅದಕ್ಕೆ ಮೋಟ್ರು ಕೂಡ ಹಾಕಿದ್ದಾರೆ. ಆಚೆ ಏನು ಹೈಡ್ರೋಲಿಕ್ ಮಷೀನಿಂದ ಏನು ಹಸುವಿನ ಹಾಲನ್ನು ಮಷಿನ್ ಏನು ಕರೆಯುತ್ತೆ, ಆ ಹಾಲು ಇಲ್ಲಿ ಬಂದು ಈ ಟ್ಯಾಂಕರಲ್ಲಿ ಶೇಖರಣೆ ಆಗುತ್ತೆ. ಇದು ಪೂರ್ತಿ ಆಟೋಮೇಷನ್ ಇರುವಂಥದ್ದು, ಇವನ್ ಕಂಪ್ಯೂಟರೈಸ್ಡ್ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಕೂಡ ಮ್ಯಾನ್ಯುವಲ್ ಇಂಟ್ರಾಕ್ಷನ್ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ತುಂಬ ಅದ್ಭುತವಾಗಿದೆ. ಈ ಕಡೆ ಒಂದು ಗ್ಯಾಲರಿ ಕೂಡ ಮಾಡಿದ್ದೀವಿ. ನೋಡೋಣ, ನಾವು ಗ್ಯಾಲರಿಗೆ ಹೋಗ್ತಾ ಇದ್ದೀವಿ. ಆ ಗ್ಯಾಲರಿನಲ್ಲಿ ನಿಂತ್ಕೊಂಡು ಎಂಟೈರ್ ಗೋಶಾಲೆನ ನಾವು ನೋಡ್ಬೋದು. ನೋಡಿ, ಇದು ಮಿಲ್ಕಿಂಗ್ ಜಾಗ ಇದು. ಆಮೇಲೆ ಈಚೆ ಇವನ್ ಏನು ಹಸು ಇದೆ ಆ ಜಾಗನ ಕೂಡ ಇಲ್ಲಿ ನೋಡ್ಬೋದು. ಇದು ಎತ್ತರವಾದಂಥ ಜಾಗ ಇದು. ಎಲ್ಲ ಅಬ್ಸರ್ವೇಷನ್ ಮಾಡೋಕ್ಕಂತ ಅವರು ಈ ಥರ ಮಾಡ್ಕೊಂಡಿದ್ದಾರಂತೆ. ಎಲ್ಲ ಹಸು ಇರ್ಬೋದು, ಕರು ಇರ್ಬೋದು, ಎಲ್ಲದೂ ಇಲ್ಲಿಂದ ನಿಂತು ವೀಕ್ಷಣೆ ಮಾಡ್ಬೋದು. ತುಂಬ ಅದ್ಭುತವಾಗಿದೆ. ಎಲ್ಲ ಥರದ್ದು ಇವನ್ ಕರು ಇರ್ಬೋದು ಅಥವಾ ಏನಾದರೂ ಶೀಕಾಗಿರುವಂಥ ಹಸು ಇರ್ಬೋದು, ಎಲ್ಲದಕ್ಕೂ ಬೇರೆ ಬೇರೆ ಒಂದು ಪಾರ್ಟಿಷನನ್ನು ಮಾಡಿದ್ದಾರೆ. ಸೊ ತುಂಬ ಜನ ಕೆಲಸದವ್ರು ಕೂಡ ಇದ್ದಾರೆ. ಇಲ್ಲಿ ತಗೊಂಡಿರೋಂಥ ಏನು ಹಾಲೇನಿರುತ್ತೆ, ಇಲ್ಲಿ ಮಗ್ಗೆ ಮನೆ ಫುಡ್ಸ್ LLP ಅಂತ ಒಂದು ಅವರು ಮಾಡ್ಕೊಂಡಿದ್ದಾರೆ. ಇದು ಮಿಲ್ಕ್ ಪ್ರೊಸೆಸಿಂಗ್ ಯೂನಿಟ್ಟು. ಇಲ್ಲಿ ಮಿಲ್ಕ್ ಪ್ರೊಸೆಸ್ ಆಗುತ್ತೆ. 3 ಥರದ್ದು ಪ್ಯಾಕೆಟನ್ನು ಅವರು ಮಾಡ್ತಾರೆ. ಕೊಬ್ಬಿನಾಂಶದ ಮೇಲ್ಗಡೆಗೆ ಅವರು ಪ್ಯಾಕೆಟನ್ನು ಸಪ್ರೇಟ್ ಮಾಡ್ತಾರೆ ಅಂತ ಹೇಳಿದರು. ಇದು ಕೂಡ ಆಟೋಮೇಷನ್ ಮಿಲ್ಕ್ ಪ್ರೊಸೆಸಿಂಗ್ ಪ್ಲ್ಯಾಂಟು. ಏನು ಅಲ್ಲಿ ಟ್ಯಾಂಕರಲ್ಲಿ ಶೇಖರಣೆ ಆಗಿರುತ್ತೆ ಮಿಲ್ಕು, ಆ ಮಿಲ್ಕನ್ನು ಡೈರೆಕ್ಟಾಗಿ ಪ್ರೊಸೆಸಿಂಗ್ ಸೆಂಟರ್ಗೆ ಪೈಪ್ಲೈನ್ ಮೂಲಕ ಅವರು ಇದಕ್ಕೆ ಸಪ್ಲೈ ಮಾಡಿದಾರಂತೆ. ಸೊ ಪೈಪ್ಲೈನಿಂದ ಬಂದು ಇಲ್ಲಿ ಆಟೋಮೇಟೆಡ್ ಮಷಿನಲ್ಲಿ ಅದು ಕೊಬ್ಬಿನಾಂಶ ಎಲ್ಲ ತೆಗೆದು ಬೇರೆ ಬೇರೆ ರೀತಿಯಲ್ಲಿ ಮಿಲ್ಕ್ ಪ್ಯಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ತುಪ್ಪ ಮಾಡ್ತಾರೆ, ಬೆಣ್ಣೆ ಮಾಡ್ತಾರೆ, ಎಲ್ಲ ಥರದ ಹಾಲಿನ ಏನು ಬೈ ಪ್ರಾಡಕ್ಟ್ಸ್ ಇದೆ ಎಲ್ಲದೂ ಈ ಆಟೋಮೇಟೆಡ್ ಪ್ರೊಸೆಸಿಂಗ್ ಯೂನಿಟಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಾನು ಈ ಥರ ಯಾವುದೇ ಮಿಲ್ಕ್ ಪ್ರೊಸೆಸಿಂಗ್ ಪ್ಲಾಂಟಿಗೆ ಇನ್ನೂ ತನಕ ಹೋಗಿರಲಿಲ್ಲ. ಇಲ್ಲಿ ಬಂದು ತುಂಬಾ ಖುಷಿ ಆಯಿತು. ಈವನ್ ಕೋಲ್ಡ್ ಸ್ಟೋರೇಜ್ ಇರ್ಬೋದು ಅಥವಾ ಹಾಲನ್ನು ಕಾಯಿಸ್ತಕ್ಕಂಥ ಯೂನಿಟ್ ಇರ್ಬೋದು, ಹಾಲು ಪ್ಯಾಕಿಂಗ್ ಯೂನಿಟ್ ಇರ್ಬೋದು, ಇದರಲ್ಲಿ ಏನೇನೆಲ್ಲ ಬೈ ಪ್ರಾಡಕ್ಟ್ ಮಾಡ್ತಾರೆ ಎಲ್ಲದೂ ಅವರು ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಟ್ರು. ಈವನ್ ಏನು ಟೆಟ್ರಾ ಪ್ಯಾಕ್ ಇದೆ, ಆ ಟೆಟ್ರಾ ಪ್ಯಾಕನ್ನು ಪ್ಯಾಕ್ ಮಾಡುವಂಥ ಮಷಿನ್ನು ಇಲ್ಲಿರುವಂಥದ್ದು ತುಂಬ ಅದ್ಭುತವಾಗಿದೆ.
ಇದು ಹಾಲು ಕಾಯಿಸ್ತಕ್ಕಂಥ ಜಾಗ. ಆಮೇಲೆ ಇಲ್ಲಿ ತುಪ್ಪ ಏನು ಮಾಡಿದ್ದಾರೆ, ಆ ತುಪ್ಪನ ಇಲ್ಲಿ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ರು. ತೊಗೊಂಡೋಗಿ ಆ ಕಡೆ ವೆಹಿಕಲಲ್ಲಿ ಲೋಡ್ ಮಾಡ್ತಾಯಿದ್ರು. ಈ ಥರ ಒಂದು ರೈತ ಒಂದು ಫ್ಯಾಕ್ಟ್ರಿ ಥರ ಇಲ್ಲಿ ರನ್ ಮಾಡ್ತಾಯಿದ್ದಾರೆ. ಇದು ನಾರ್ಮಲ್ ರೈತ ಅಂತ ಹೇಳೋಕ್ಕಾಗೋದಿಲ್ಲ. ನಾರ್ಮಲಿ ರೈತರು ಏನು ಮಾಡ್ತಾರೆ, ಅವರು ಬೆಳೆದಿರೋದನ್ನು ಬೇರೆಯವರಿಗೆ ಮಾರ್ತಾರೆ. ಬಟ್ ಇಲ್ಲಿ ಆ ಥರ ಇಲ್ಲ. ಇಲ್ಲಿ ಒಂದು ಫ್ಯಾಕ್ಟ್ರಿನೇ ಮಾಡಿದ್ದಾರೆ. ಅವ್ರೇನು ಬೆಳೀತಾರೆ, ಅವ್ರೇನು ಪ್ರೊಡ್ಯೂಸ್ ಮಾಡ್ತಾರೆ, ಎಲ್ಲದನ್ನು ಒಂದು ಪ್ಯಾಕ್ ಮಾಡಿ ಅದನ್ನು ಬ್ರ್ಯಾಂಡ್ ಮಾಡಿ, ಆ ಥರ ಹಾಲಿರ್ಬೋದು ಅಥವಾ ಅವ್ರು ಬೆಳೀತಕ್ಕಂಥ ಅಡಿಕೆ ಇರ್ಬೋದು ಅಥವಾ ಏಲಕ್ಕಿ ಇರ್ಬೋದು, ಜಾಯಿಕಾಯಿ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಎಲ್ಲದನ್ನು ಅವರು ಒಂದು ಇಂಡಸ್ಟ್ರಿ ಥರ ಮಾಡಿದ್ದಾರೆ. ಅಲ್ಲಿ ಬೆಳೆದಕ್ಕಂಥ ಎಲ್ಲದನ್ನು ಒಂದು ಬ್ರ್ಯಾಂಡ್ ಮಾಡಿ ಅದನ್ನು ಪ್ರೊಸೆಸ್ ಮಾಡಿ ಅದನ್ನು ಮಾರ್ಕೆಟಿಗೆ ಸೇಲ್ ಮಾಡ್ತಾ ಇದ್ದಾರೆ.
Company this year turnover crosses 825 crores, and we are the highest income tax payers in the last three districts, Hassan, Chikmagalur, Coorg. We are the highest income tax payers.
ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ಅದ್ಭುತವಾದ ಮಾತು. ಒಂದು ರೈತ ಮನಸ್ಸು ಮಾಡಿದರೆ ಇಂಡಸ್ಟ್ರಿನೇ ಮಾಡ್ಬೋದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.